ಥ. ಅರೆ ದಿದ್ದಿ ತೈತ ದಿದ್ದಿ ತೈತ ದಿದ್ದಿ ತೈತ ಥ. ಅರೆ ದಿದ್ದಿ ತೈತ ದಿದ್ದಿ ತೈತ ದಿದ್ದಿ ತೈತ ಥ. ಅರೆ ದಿದ್ದಿ ತೈತ ದಿದ್ದಿ ತೈತ ದಿದ್ದಿ ತೈತ ಥ. ದಿದಿ ಥ ದಿದಿ ಥ ದಿದಿ ಥ. ತಾವುದಾರೆಂದು ಕೇಳಿದ ದೊರೆಯೇ ಭಾಗ್ಯದ ಸಿರಿಯೇ.
ನನ್ನನ್ನು ದಾರು ಎಂದು ಕೇಳುವ ಮೊದಲು ನೀನು ದಾರು ಎಂದು ಹೇಳು ಮಾನವ, ಚರಿತ ಮಾನವ.
ಹೌದು, ಇಲ್ಲಿ ನಮ್ಮ ಬಯಲಾಟದಲ್ಲಿ ಸಾರಥಿ ಪಾತ್ರ ಒಂದಿರ್ತದೆ. ನಾನು ಮಾಸ್ಟರ್ ಆಗಿದ್ರು ಈ ರಂಗತಾಲೀಮು ಇರೋದ್ರಿಂದ ಸಾರಥಿ ಪಾತ್ರ ಸುತ್ತ ನಾನೇ ಮಾಡ್ತೀನಿ ಅವ್ರ ಜೊತೆ. ತಲೆ ಮೇಲೆ ಐತೆ ಟೋಪಿ, ದಿನ ಕುಡಿತೀನಿ ಕಾಫಿ, ಆಮೇಲೆ ಉತ್ತೀನಿ ಪೀಪಿ. ರತಿ ಕೆಡಿಸಬೇಡ ನನ್ನ ಮತಿ, ಕುಡಿತೀನಿ ಉತ್ತಿತ್ತಿ, ಹೋಗ್ತೀನಿ ಸೌದತ್ತಿ. ಅವ್ರ ಮುಂದೆ ಬಾಯಿ ಬಿಚ್ಚಿ ಹೇಳಿದೆ ನನ್ನ ಹೆಸರು ಸಾರಥಿ. ಈಗಲಾದರೂ ತಾವುದಾರೆಂದು ಕೇಳಿದೆ ದೊರೆಯೇ ಭಾಗ್ಯದ ಸಿರಿಯೇ.
ನಾನು ದಾರೆಂದರೆ ನಾನು ದನಕಾಯ ಈರ್ಗ. ಈ ನಾಟಕದಾಗ ಗಣಪತಿ ಪಾಠ ನಂದೇ.
ಇಲ್ಲಿ ಬಾಲಲ್ಲಿ ಬಡದಿಲ್ಲ, ಬಾಲೆ ಬಾರಲ್ಲಿ ಅಂತ ಊರಾಗೆಲ್ಲ ಗೊತ್ತೈತೆ. ಅಲ್ಲಲ್ಲಿ ನಾಳೆ ಆಟ ಆಡ್ತಾರಲ್ಲ, ಅವಾಗ ನೋಟಿಸ್ನಾಗ ಹಾಕ್ತಾರೆ, ದನಕಾಯ ಈರ್ಗನೆ ಈ ಗೌಡ್ರ ಮನ್ಯಾಗ ದನಕಾಯ ಈರ್ಗನೆ ಗಣಪತಿ ಪಾತ್ರ ಮಾಡುದು ಅಂತ ಹಾಕ್ತಾರೆ. ಅಲ್ಲಲ್ಲಿ ಆ ಮುಖವಾಡ ಮುಖ ಕಿಟ್ಕೊಂಬಂದ್ರೆ ಸೊಂಟ ಕಿಟ್ಕೊಂಬಂದಿಲ್ಲ. ಬಡ್ತೀಯ ಬಡ್ತೀಯ ಅಳತಿ ಅಂತ ಮ್ಯಾಲ ಬರ್ತೀಯಲ್ಲ ಬಾಲೆ.
ಮೇಷ್ಟ್ರೆ, ಈ ಗಣಪತಿ ಪಾಠ ಮಾಡಕ್ ಪಟ್ಟಿ ಕೊಟ್ಟಿನ ಇಲ್ಲ.
ಹಾ, ಎಲ್ಲಾರು ಪಟ್ಟಿ ಕೊಟ್ಟ ಮೇಲೆ ಹಳ್ಳಿ ಊರಾಗ ಆಟ ಆಡ್ಸೋದು.
ಅಲ್ಲ ಮೇಷ್ಟ್ರೆ, ಈ ದನಕಾಯ ಈರ್ಗ ಗಣಪತಿ ಪಾಠ ಮಾಡ್ತಾರ ಅಂತ ಹೇಳಿ ಸುತ್ತ 50 ಹಳ್ಳಿ ಜನ ನನ್ನ ನೋಡಕ್ ಬಂದಾರ. ನಾನು ಈ ಮುಖವಾಡನ ಮುಖಕ್ಕೆ ಇಟ್ಕೊಂಬಂದ್ರೆ ದನಕಾಯ ಈರ್ಗನೆ ಗಣಪತಿ ಪಾಠ ಮಾಡೋಣ ಅಂತ ಹೆಂಗ್ ಗೊತ್ತಾಗತ್ತೆ?
ಬಯಲಾಟ ಮಾತು ಕಲ್ತ್ಕೊಂಡು ಬಯಲಾಟ ಮಾತು ಹೇಳಲ್ಲ ಅಂದ್ರೆ ಇವ್ನ ಮಾತು ಲೇ, ನಿನಗೆ ಬರೀ ಒಟ್ಟೊಂದು ದಪ್ಪ ಐತೆ ಅನ್ಕೊಂಡು ತಲೆ ಸುತ್ತ ಬುದ್ಧಿ ಐತೆ ನಿನಗೆ. ಇಲ್ಲಿ ಬಾಲಿಲಿ ಲೇ, ಗಣಪತಿ ಮುಖವಾಡ ಎದಕ್ಕೆ ಮಾಡಿರ್ತಾರೆ ಎಂಬುದನ್ನ ಪರಿಜ್ಞಾನ ಐತೆ ನಿನಗೆ.
ಎದಕ್ ಮಾಡಿರ್ತಾರ ಮೇಷ್ಟ್ರೆ?
ಎಲ್ಲರ ಮುಖಗಳಿದ್ದಂಗೆ ಗಣಪನ ಮುಖ ಇರಲ್ಲ. ಏನ್ ನೋಡ್ತೀಯ?
ಇಲ್ಲಿ ಯಾರಿಗನ್ನ ಐತೆ ಅಣ್ಣ?
ಏ, ಯಾರಿಗೆ ಇರೋದಿಲ್ಲ. ನಿನ್ನ ಆಟನ ಮಾಡು, ನಾಟಕನ ಮಾಡು, ಸಿನಿಮಾನ ಮಾಡು, ಸೀರಿಯಲ್ ಮಾಡು, ಆ ಸೊಂಡಿಲ್ ಐತೆ ಅದಕ್ಕೆ ನೋಡಿಗಿಲ್ಲ, ಅದು ಮನುಷ್ಯರಿಗೆ ಇರೋದಿಲ್ಲ ಸೊಂಡಿಲು.
ಇತ್ತಾಗ ನೋಡಲ್ಲ ನೀನು, ಅತ್ತಾಗ ನೋಡ್ತೀವಿ. ಸೊಂಡಿಲ್ ಇರಲ್ಲ, ಅದಕ್ಕಾಗಿ ಒಂದು ಮುಖವಾಡ ಮಾಡಿರ್ತಾರೆ. ಅದನ್ನ ಯಾರನ್ನ ಏನು ಪಾತ್ರ ಮಾಡಿದ್ರೆ ಅದು ಮುಖವಾಡ ಹಾಕೊಂಡ್ರೆ ಗಣಪ ಅಂತ ಅನ್ಸುತ್ತೆ.
ಗಣಪತಿದು ದೊಡ್ಡ ಕತೆ ಐತಪ್ಪ ಮುಂದಿನ ವಾರ ನಂದೇ.
ಕಥೆಯಲ್ಲಿ 3-3 ತಿಂಗಳು ಪುರಾಣ ಹೇಳ್ತಾರ ಅದನ್ನ.
ಅಯ್ಯೋ ಅಯ್ಯಪ್ಪ.
ಅಯ್ಯೋಕ್ಕಿಂತ ಆ ಮುಖವಾಡ ಮುಖಕ್ಕೆ ಹಾಕ್ಕೊಂಬರೋ ಲೇ.